ಸ್ನೇಹಿತರೆ, ಮತ್ತೊಮ್ಮೆ ಮಗದೊಮ್ಮೆ I five Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರು ನಮ್ಮ ಚಾನಲ್ಗೆ ಮೊದಲೇ ಬಾರಿಗೆ ವಿಸಿಟ್ ಮಾಡಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಗಾದ್ರೆ ಏನು ಇವತ್ತಿನ ವಿಡಿಯೋ? ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನ್ಯೂ R C B ಟೀಮ್ ಹೇಗಿದೆ, ಬಲಿಷ್ಠ ತಂಡ ಸ್ಟ್ರೆಂತ್ ಆಗಿದೆ ಮತ್ತು ವೀಕ್ನೆಸ್ ಏನಿದೆ ಅಂತ ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. R C B ನಾಯಕತ್ವ ರಜತ್ ಪಾಟಿದಾರ್ ಮೇಲೆ ಪ್ರಭಾವ ಬೀರುತ್ತಾ ಅಥವಾ ಬೆಸ್ಟ್ ಕಾಂಬಿನೇಷನ್ ಪಿಕ್ ಮಾಡುವುದೇ ಬೆಂಗಳೂರಿನ ಚಾಲೆಂಜ್? ಟ್ರೋಫಿ ಗೆಲ್ಲುವ ನಿರೀಕ್ಷೆಯಲ್ಲಿ RoyalChallengersBangalore. ಇದರೆಲ್ಲ ವಿಷಯವನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, I P L fever ಕೂಡ ಶುರುವಾಯ್ತು. R C B ಕಪ್ ಗೆಲ್ಲುವ ಜಪವೂ ಸ್ಟಾರ್ಟ್ ಆಯ್ತು. ಹಿಂದೆ ತೆರೆ ಹಿಂದಿದ ಸ್ಟ್ರಾಟಜಿ ಗೆಲ್ಲುವ ಸೋಲಿನ ಲೆಕ್ಕಾಚಾರವೂ ಶುರುವಾಗಿದೆ. ಹಾಗಾದ್ರೆ ಕಪ್ ಗೆಲುವಿನ ಕನವರಿಸುವ R C B ತಂಡ ಬಲವೇನು? ಕ್ರಿಕೆಟ್ ಲೋಕದ ಮಹಾಜಾತ್ರೆ ಕಟ್ಔಟ್ ಶುರುವಾಗಿದೆ. ಸೀಸನ್ ಹದಿನೆಂಟರ I P L ನ ರಾಯಲ್ ಆಗಿ ಆರಂಭಿಸಲು RoyalChallengersBangalore ಭರ್ಜರಿ ಸಿದ್ಧತೆ ನಡೆಸಿದೆ. ಒಮ್ಮೆಯೂ ಟ್ರೋಫಿ ಗೆಲ್ಲದ R C B ಹೊಸ ನಾಯಕ ಅಡಿಯಲ್ಲಿ ಮತ್ತೆ ಕಪ್ ಗೆಲ್ಲುವ ಮಂತ್ರ ಜಪಿಸುತ್ತಿದೆ. ಇನ್ನೊಂದು ಕಡೆ ನಾವ್ ಹೇಳ್ತೀವಿ R C B ಬಿಟ್ಕೊಡೋ ಮಾತೇ ಇಲ್ಲ ಅಂತ. ಇದು ಅಷ್ಟೇ ಅಲ್ಲ, ಕಳೆದ ಹದಿನೇಳು ಸೀಸನ್ ಗಿಂತ ಡಿಫರೆಂಟ್ ಆಗಿ ಕಾಣಿಸುತ್ತಿರುವ R C B ಈ ಬಾರಿ ಹೊಸ ನಾಯಕರ ಅಡಿಯಲ್ಲಿ ಹೊಸ ಚರಿತ್ರೆ ಸೃಷ್ಟಿಸುವ ಇರಾದೆ ಹೊಂದಿದೆ. ಈ ನಿಟ್ಟಿನಲ್ಲಿ ಕೆಲವರು ಡಿಬೇಟ್ಗಳು ಜೋರಾಗಿ ನಡೆದಿವೆ. ಹಾಗಾದ್ರೆ ಟೂರ್ನಿ ಶುರುವಾಗುವ ಮುನ್ನ R C B ತಂಡದ ಸ್ಟ್ರೆಂತ್ ಹಾಗೂ ವೀಕ್ನೆಸ್ ಏನ್ ಗೊತ್ತಾ? ಮೊದಲದಾಗಿ R C B ತಂಡದ ಸ್ಟ್ರೆಂತ್ ಏನು ಅಂತ ತಿಳ್ಕೊಳ್ಳಿ. ನಂಬರ್ ಒನ್, ಬಲಿಷ್ಠ ಮತ್ತು ಬ್ಯಾಟಿಂಗ್ ಮತ್ತು dangerous top order, game finisher ಮತ್ತು ದೈತ್ಯ ಆಲ್ ರೌಂಡರ್ಗಳ ಬಲ, ಅನುಭವಿಗಳ ಒಳಗೊಂಡ ಬೌಲಿಂಗ್ ಅಟ್ಯಾಕ್, ಪ್ರತಿಭಾವಂತ ಯುವ ಆಟಗಾರರ ಪಡೆ, ಸ್ಟ್ರೆಂತ್ ಅಂಡ್ ಬ್ಯಾಲೆನ್ಸಿಂಗ್ ನ ಪಡೆ, ಇವೆಲ್ಲ R C B ಸ್ಟ್ರೆಂತ್ ಆಗಿದೆ. ಹಾಗಾದ್ರೆ ವೀಕ್ನೆಸ್ ಏನಿದೆಯಪ್ಪ ನಮ್ಮ R C B ಟೀಮ್ ಅಲ್ಲಿ ಅಂದ್ರೆ, ದೇಶಿ ಕ್ರಿಕೆಟ್ ನಲ್ಲಿ ಯಶಸ್ಸು ಕಂಡಿರುವ ರಜತ್ ಪಾಟಿದಾರ್ ಮೊದಲ ಬಾರಿಗೆ I P L ನಾಯಕರಾಗಿ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಇದು ಬ್ಯಾಕ್ ಫೈರ್ ಆದರೂ ಕೂಡ ಅಚ್ಚರಿ ಇಲ್ಲ. ಪ್ರತಿ ತಂಡದ ಸಕ್ಸಸ್ ನಲ್ಲಿ ಕೋರ್ ಟೀಮ್ ಪ್ರಮುಖ ಪಾತ್ರ ವಹಿಸುತ್ತೆ. ಆದ್ರೆ R C B core team ಉಳಿಸಿಕೊಳ್ಳುವಲ್ಲಿ ವಿಫಲವಾಗಿದೆ. ಇಂಡಿಯನ್ ಆಟಗಾರರಿಗೆ ಬದಲಿಗೆ ವಿದೇಶಿ ಆಟಗಾರರನ್ನೇ ಹೆಚ್ಚು ನೆಚ್ಚಿಕೊಂಡಿದೆ. ಇದಕ್ಕಿಂತ ಮಿಗಿಲಾಗಿ ಸ್ವಪ್ನಿಲ್ ಸಿಂಗ್, ಸುಯಶ್ ಶರ್ಮಾ ಬಿಟ್ರೆ ಕ್ವಾಲಿಟಿ ಸ್ಪಿನ್ನರ್ಗಳು ತಂಡದಲ್ಲಿ ಇಲ್ಲ. ಚಿನ್ನಸ್ವಾಮಿ ಅಂಗಳವನ್ನೇ ದೃಷ್ಟಿಯಲ್ಲಿ ಇಟ್ಟುಕೊಂಡೇ Phil Salt, Tim David, Liam Livingstone ದಂತಹ ಆಟಗಾರರಿಗೆ ಮಣೆ ಹಾಕುತ್ತಿರುವ R C ಬಿಗೆ ಚಿನ್ನಸ್ವಾಮಿ ಹೊರಗಿನ ಸ್ಪಿನ್ ಫ್ರೆಂಡ್ಲಿ ಪಿಚ್ ನಲ್ಲಿ ಬಿಗ್ ಚಾಲೆಂಜ್ ಎದುರಾಗಿದೆ. ಯಾಕಂದ್ರೆ ತಂಡದಲ್ಲಿ ಸ್ಪಿನ್ ಫ್ರೆಂಡ್ಲಿ ಬ್ಯಾಟರ್ಗಳು ಇಲ್ಲ. ಈ ಹಿಂದಿಗಿಂತಲೂ R C B best team ನ ಹೊಂದಿದೆ. ಸ್ಟ್ರೆಂತ್ ಗಳ ಜೊತೆಗೆ ವೀಕ್ನೆಸ್ ಕೂಡ ಕೂಡ ಹೊಂದಿದೆ. ಆದ್ರೆ ದೇಶಿ ಕ್ರಿಕೆಟ್ ಸಕ್ಸಸ್ ಕಂಡಿರುವ ರಜತ್ ಪಾಟಿದಾರಿಗೆ ನಾಯಕತ್ವದ ಜವಾಬ್ದಾರಿ ವಹಿಸಿದೆ. ಇದು ಪರೋಕ್ಷ ರಜತ್ ಪಾಟಿದಾರರ ಪ್ರದರ್ಶನದ ಮೇಲೆಯೂ ಪರಿಣಾಮ ಬೀರಬಹುದು. ಅಷ್ಟೇ ಅಲ್ಲ, ಸೂಪರ್ ಸ್ಟಾರ್ ಆಟಗಾರರು ಡೀಲ್ ಮಾಡುವಲ್ಲಿ ಎಡವಟ್ಟು ಕೂಡ ಆಗಬಹುದು. ಇಪ್ಪತ್ತೆರಡು ಆಟಗಾರರ ಪಡೆಯಲ್ಲಿ ಕಂಡೀಷನ್ಸ್ ತಕ್ಕ ಬೆಸ್ಟ್ ತಂಡ ಸೆಲೆಕ್ಟ್ ಮಾಡುವುದೇ ಟೀಮ್ ಇಂಡಿಯಾ ಮ್ಯಾನೇಜ್ಮೆಂಟ್ ಮುಂದೆಯೂ ಬಿಗ್ಗೆಸ್ಟ್ ಚಾಲೆಂಜ್. ಮೇಲ್ನೋಟಕ್ಕೆ R C B ಸಖತ್ ಸ್ಟ್ರಾಂಗ್ ಆಗಿ ಕಾಣುತ್ತೆ ನಿಜ, ಆದ್ರೆ ಇನ್ ಫೀಲ್ಡ್ ಅಲ್ಲಿ ಸಾಮರ್ಥ್ಯಕ್ಕೆ ತಕ್ಕ ಆಟವಾಡಿದ್ರೆ ಕಪ್ ಗೆಲ್ಲುವುದರಲ್ಲಿ ಡೌಟೇ ಇಲ್ಲ. ಅದೇನೇ ಆಗ್ಲಿ ಎಂತ ಆಗ್ಲಿ ಈ ಸಲ ಕಪ್ ನಮ್ದೇ. ಇದೇ ತರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.